ನಮಸ್ಕಾರ. ಬಹಳ ಬೇಸರದಿಂದ ಈ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಈ ತಾಲಿಬಾನ್ ಸರ್ಕಾರದಲ್ಲಿ ಹಿಂದೂ ಕಾರ್ಯಕರ್ತರಿಗಾಗ್ತಿರುವ ಕಿರುಕುಳ, ದೌರ್ಜನ್ಯಗಳ ಬಗ್ಗೆ ನಾನು ಮಾತಾಡೋಕ್ಕೆ ಈ ವಿಡಿಯೋಕ್ಕೆ ಬಂದಿದ್ದೇನೆ. ನಿನ್ನೆ ದಿನ ಮಲ್ಲತ್ತಳ್ಳಿಯ ಕಲಾಗ್ರಾಮದಲ್ಲಿ ಒಂದು ನಾಟಕ ಕಾರ್ಯಕ್ರಮ ಇತ್ತು. ಅದನ್ನು ಆ ತಂಡದವರು ಅಡ್ವರ್ಟೈಸ್ಮೆಂಟ್ ಮಾಡಿದ್ರು, ಮತ್ತೆ ಬುಕ್ ಮೈ ಶೋದಲ್ಲಿ ಟಿಕೆಟನ್ನು ಖರೀದಿಸಿ ಅಂತ ಹೇಳಿದರು. ಹೀಗಾಗಿ ಪುನೀತ್ ಕೆರೆಹಳ್ಳಿ ನನ್ನ ಸ್ನೇಹಿತ, ಹಿಂದೂ ಕಾರ್ಯಕರ್ತ, ಹಿಂದೂಗಳ ಬಗ್ಗೆ ಜಾಗೃತಿ ಎಬ್ಬಿಸಲಿಕ್ಕೆ ಅನೇಕ ಕಾರ್ಯಕ್ರಮಗಳನ್ನು, ಸಾರ್ವಜನಿಕ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾರೆ, ಗೋರಕ್ಷಣೆಗಾಗಿ ದುಡಿತಾ ಇದ್ದಾರೆ. ಈ ಕಾರ್ಯಕರ್ತರ ಅನೇಕ ಸ್ನೇಹಿತರು, ಪುನೀತ್ ಕೆರೆಹಳ್ಳಿ ಹೋಗಲಿಲ್ಲ, ಅವರ ಅನೇಕ ಸ್ನೇಹಿತರು ನಿನ್ನೆ ಟಿಕೆಟನ್ನು ಖರೀದಿ ಮಾಡಿ ಸುಮಾರು 2500 ರೂಪಾಯಿ ಕೊಟ್ಟು ಒಂದು ಏಳೆಂಟು ಜನರು ಟಿಕೆಟ್ ಖರೀದಿ ಮಾಡಿ ನಾಟಕ ನೋಡಲಿಕ್ಕೆ ಹೋಗಿದ್ದಾರೆ. ನಾಟಕ ನೋಡುವ ಸಂದರ್ಭದಲ್ಲಿ ಒಂದು 2 ನಿಮಿಷ ನಾಟಕವನ್ನು ನೋಡಿದ್ದಾರೆ. ನೋಡಿದ ತಕ್ಷಣ ಯಾರೋ ಬಂದು ಏನೋ ಹೇಳಿದಾರಂತೆ. ಪೊಲೀಸರು ಬಂದು ಅಷ್ಟೂ ಜನರನ್ನ ಬಲಾತ್ಕಾರವಾಗಿ ಮಲ್ಲತ್ತಳ್ಳಿ ಕಲಾಗ್ರಾಮದ ರಂಗಮಂದಿರದಿಂದ ಎಳ್ಕೊಂಡು ಬಂದು ಅಲ್ಲಿಯ ಯಾವುದು ಪೊಲೀಸ್ ಸ್ಟೇಷನ್ ಇದೆ ಅಲ್ಲಿ ಕೂರಿಸ್ಕೊಂಡಿದ್ದಾರೆ. ಕೂರಿಸ್ಕೊಂಡು ಆರೋಪಿಗಳ ಪಟ್ಟಿ ಅಂತೇಳಿ ಒಂದು ಪಟ್ಟಿಯನ್ನು ತಯಾರಿಸಿ ಅವರ ಎಲ್ಲ ವಿವರಗಳನ್ನು, ಅವರ ದೇಹದಲ್ಲಿರುವ ಮಚ್ಚೆಗಳೇನು, ಅದೇನು, ಇದೇನು, ಮತ್ತೆ ನಿಮ್ಮ ತಂದೆ ಯಾರು, ತಾಯಿ ಯಾರು, ಏನು ಉದ್ಯೋಗ ಮಾಡ್ತಾ ಇದ್ದೀರಾ, ನಿಮ್ಮ ಬ್ಯಾಂಕ್ ಅಕೌಂಟ್ ಏನು ಇತ್ಯಾದಿಗಳನ್ನು ಕೇಳಬಾರದೆ ಯಾವುದೋ ಕಳ್ಳ ಅಥವಾ ದರೋಡೆಗೋರ ಅಥವಾ ರೇಪ್ ಮಾಡಿದವನು ಅಥವಾ ಕೊಲೆ ಮಾಡಿದವನು ಅವರನ್ನು ಹಿಡ್ಕೊಂಡು ಬಂದು ಅಟ್ರಾಸಿಟಿ ಮಾಡುವ ಹಾಗೆ, ದೌರ್ಜನ್ಯ ಮಾಡುವ ಹಾಗೆ ಪೊಲೀಸರು ಅವರನ್ನ ಕೇಳಿ ಅವರ ಮೊಬೈಲನ್ನು ಕಿತ್ತುಕೊಂಡು ಮನೆಗೂ ಕೂಡ ಫೋನ್ ಮಾಡ್ಲಿಕ್ಕೆ ಅವಕಾಶ ಕೊಡದೆ, ಸ್ನೇಹಿತರಿಗೂ ಕೂಡ ಅವಕಾಶ ಮಾಡಿಕೊಡದೆ ಮಾಡಿದ್ದಾರೆ. ಯಾರೋ ಒಬ್ರು ಪುನೀತ್ ಕೆರೆಹಳ್ಳಿಗೆ ಹೋಗಿ ಹೇಳಿದರೆ ಅವರು ಸ್ಟೇಷನ್ಗೆ ಹೋಗಿ ಈ ಬಗ್ಗೆ ಅನೇಕ ವಿಡಿಯೋಗಳನ್ನ, ಲೈವ್ ವಿಡಿಯೋಗಳನ್ನ ಮಾಡಿದ್ರು. ಇದನ್ನು ನೋಡಿ ನನಗೆ ಖುದ್ದು ಹೋಗಿದೆ. ಏನಿದು ಈ ಸರ್ಕಾರದ್ದು? ಹಿಂದೂ ಕಾರ್ಯಕರ್ತರಿಗೆ ಏನು ಬೆಲೆ ಇಲ್ವಾ? ಅಥವಾ ಹಿಂದೂ ಕಾರ್ಯಕರ್ತರೇನು ನಾಟಕ ನೋಡಬಾರ್ದಾ? ಹಿಂದೂ ಕಾರ್ಯಕರ್ತರೇನು ಸಿನಿಮಾ ನೋಡಬಾರ್ದಾ? ಅಥವಾ ನೋಡಿ ಬಂದು ಅವರ ವಿಡಿಯೋದಲ್ಲೋ, ಅವರ ವಾಟ್ಸಪ್ನಲ್ಲೋ, ಅವರ ಫೇಸ್ಬುಕ್ನಲ್ಲೋ ವಿಮರ್ಶೆಗಳನ್ನು ಹಾಕಬಾರ್ದಾ? ಮೆಚ್ಚುಗೆಯನ್ನು ವ್ಯಕ್ತಪಡಿಸಬಾರ್ದಾ? ಅಥವಾ ಟೀಕೆಯನ್ನು ಮಾಡಬಾರ್ದಾ? ಏನಿದು ಪೊಲೀಸರ ದೌರ್ಜನ್ಯ? ನಾನು ಇದನ್ನು ತೀವ್ರವಾಗಿ ಖಂಡಿಸ್ತೇನೆ. ಇದು ಸಂವಿಧಾನದ ಪ್ರಕಾರ ಅವರ ಹಕ್ಕನ್ನು ಕಿತ್ತುಕೊಳ್ಳಲಾಗಿದೆ. ಒಂದು ಮನರಂಜನೆ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವುದು, ನೋಡುವುದು, ಪಾತ್ರವಹಿಸುವುದು ಮತ್ತು ಅದರ ಬಗ್ಗೆ ವಿಮರ್ಶೆ ಮಾಡುವುದು ಅಭಿವ್ಯಕ್ತಿ ಸ್ವಾತಂತ್ರ್ಯದ ಒಂದು ಭಾಗ. ಇದನ್ನ ಪೊಲೀಸರು ಬಲಾತ್ಕಾರವಾಗಿ ಹತ್ತಿಕ್ತಾ ಇದ್ದಾರೆ. ಇದನ್ನು ಯಾರನ್ನ ಕೇಳಬೇಕು? ಆ ಸ್ಥಳೀಯ ACP ಅವರು ಏನ್ ಮಾಡ್ತಾ ಇದ್ದಾರೆ? ನಾನು ಹೇಳ್ತಾ ಇದ್ದೀನಿ, ನಮ್ಮ ಕಾರ್ಯಕರ್ತರು, ಬಿಜೆಪಿಯ MLAಗಳು ಇದನ್ನು ಗಮನಿಸಬೇಕು, ಬಿಜೆಪಿ MPಗಳು ಇದನ್ನು ಗಮನಿಸಬೇಕು, ನಮ್ಮ ಬಿಜೆಪಿ ರಾಜ್ಯಾಧ್ಯಕ್ಷರಾದ ವಿಜಯೇಂದ್ರ ಅವರು ಇದನ್ನು ಗಮನಿಸಬೇಕು. ಪುನೀತ್ ಕೆರೆಹಳ್ಳಿಯ ಅಥವಾ ಸೂಲಿಬೆಲೆ ಅವರಿಗೆ ಹಾಗೆ ಮಾಡಿದ್ರಲ್ಲ, ಎಲ್ಲೋ ಹೋಗಿ ಭಾಷಣ ಮಾಡುವಾಗ ಯಾವುದೋ ಪೊಲೀಸರವರು ನೀನು ಭಾಷಣ ಮಾಡುವುದನ್ನು ಹೀಗೇ ಮಾಡಬೇಕು ಅಂತ ಟಿಪ್ಪಣಿ ಕೊಡ್ತಾರೆ, ಅಥವಾ ಇದನ್ನೆಲ್ಲ ಮಾಡಬಾರ್ದು, ರಾಜಕೀಯ ವ್ಯಕ್ತಿಗಳನ್ನು ಟೀಕಿಸಬಾರದು ಅಂತ ಆದೇಶವನ್ನು ಕೊಡ್ತಾರೆ. ಇದೇನ್ರಿ ಇದು ಸರ್ಕಾರ? ಗೃಹ ಮಂತ್ರಿ ಪರಮೇಶ್ವರ್ ಅವರೇ, ಏನು ನಿಮ್ಮ ಪೊಲೀಸರ ದೌರ್ಜನ್ಯ? ಏನು ಪೊಲೀಸರ ದೌರ್ಜನ್ಯ?
ನೀವೇನ್ ಮಾಡ್ತಾ ಇದ್ದೀರಿ ಪರಮೇಶ್ವರ್ ಅವರೇ? ನೀವೊಬ್ಬ ಗೃಹ ಮಂತ್ರಿ, ಏನ್ ಮಾಡ್ಲಿಕ್ಕೆ ಹೊರಟಿದ್ದೀರಿ? ಅದೇ ಮುಸ್ಲಿಂ ಕಾರ್ಯಕರ್ತನೊಬ್ಬ ಏನೇ ಮಾಡಿದ್ರು ನೀವು ಅವರಿಗೆ ಮಾಫಿ ಕೊಡ್ತೀರಿ. ಮೂರು ಮೂರು ಜನ ಬೈಕಲ್ಲಿ ಬರ್ತಾರೆ, ಹೆಲ್ಮೆಟ್ ಹಾಕದೆ, ಮೊಬೈಲ್ ನೋಡಿಕೊಂಡು, ಮೂರು ಅಪರಾಧ. ಮುಸ್ಲಿಂ ಹುಡುಗರು ಅಂತ ಗೊತ್ತಾದ ತಕ್ಷಣ ಪೊಲೀಸರು ಕೈ ಕೂಡ ಅಡ್ಡ ಮಾಡೋದಿಲ್ಲ, ಅವ್ರ ಮೇಲೆ ಮೊಕದ್ದಮೆ ದಾಖಲಿಸೋದಿಲ್ಲ. ಗೋವನ್ನು ರಾಜಾರೋಷವಾಗಿ ಸಾಗಿಸ್ತಾ ಇದ್ದಾರೆ, ಮರಳು ವ್ಯಾಪಾರ ಮಾಡ್ತಾ ಇದ್ದಾರೆ, ಇಲ್ಲದ ಅಕೃತ್ಯಗಳನ್ನು ಮಾಡ್ತಾ ಇದ್ದಾರೆ. ಅವರಿಗೆಲ್ಲ ರಿಯಾಯಿತಿಯನ್ನು ಕೊಡಲಾಗಿದೆ ಈ ಸರ್ಕಾರದಲ್ಲಿ. ಇದಕ್ಕೆ ಹೇಳುದು ತಾಲಿಬಾನ್ ಸರ್ಕಾರ ಅಲ್ವಾ? ಯಾವ ರಾಜ್ಯದಲ್ಲಿ, ಯಾವ ದೇಶದಲ್ಲಿ ನಾವಿದ್ದೇವೆ? ಕರ್ನಾಟಕ ಏನೇ ಆಗ್ತಾ ಇದೆ ಇದು? ನಾನು ಈ ಕೃತ್ಯವನ್ನ, ಈ ಪೊಲೀಸರ ದೌರ್ಜನ್ಯವನ್ನ ನಾನು ತೀವ್ರವಾಗಿ ಖಂಡಿಸ್ತೇನೆ. ಅವರೇನಾದರೂ ಕಾರ್ಯಕರ್ತರು ರಂಗಮಂದಿರದೊಳಗೆ ಘೋಷಣೆ ಕೂಗಿ ಅಥವಾ ಇನ್ನೇನೋ ಮಾಡಿ ಅಥವಾ ನಾಟಕ ನಡೆಯುವಾಗ ಅವರಿಗೆ ತೊಂದರೆ ಕೊಟ್ಟರೆ ಅದು ಪರವಾಗಿಲ್ಲ. ನಾನು ಕೂಡ ಒಬ್ಬ ಕಲಾವಿದ, ನಾನು ಕೂಡ ನಾಟಕ ಮಾಡ್ತೇನೆ, ನಾನು ಎಲ್ಲರನ್ನೂ ಆಹ್ವಾನಿಸ್ತೇನೆ, ಮುಸ್ಲಿಮರನ್ನೂ ಆಹ್ವಾನಿಸ್ತೇನೆ, ಬನ್ನಿ ನಾಟಕ ನೋಡಿ. ಕಾಂಗ್ರೆಸ್ ಕಾರ್ಯಕರ್ತರನ್ನು ಆಹ್ವಾನಿಸ್ತೇನೆ, ಬನ್ನಿ ನಾಟಕ ನೋಡಿ. ನಾನು ಮಾಡಿದ್ದೇನಲ್ಲ ನಾಟಕ, ರಾಜ್ಯಾದ್ಯಂತ ಪೊಲೀಸರ ರಕ್ಷಣೆಯಲ್ಲೇ ಆಗಿದೆಯಲ್ವಾ? ಈಗ ಯಾಕೆ ಹೀಗೆ? ನಾನು ಪುನೀತ್ ಕೆರೆಹಳ್ಳಿ ಅವರ ಬೆಂಬಲಕ್ಕೆ ನಿಲ್ತೇನೆ. ಪುನೀತ್ ಕೆರೆಹಳ್ಳಿ ಅವರ ಸ್ನೇಹಿತರ ಮೇಲೆ ಮಾಡುವ ದೌರ್ಜನ್ಯವನ್ನ ತೀವ್ರವಾಗಿ ಖಂಡಿಸ್ತೇನೆ. ರಾಜ್ಯದ ಎಲ್ಲ ಹಿಂದೂ ಕಾರ್ಯಕರ್ತರೇ, ನಾವು ಗುರುಪೂರ್ಣಿಮೆ ಅಂತ ಒಂದು ಸೇರ್ಕೊಂಡು ಆ ದೇಶದ ಬಗ್ಗೆ ಇನ್ನೊಂದ್ರ ಬಗ್ಗೆ ಭಾಷಣ ಮಾಡಿದ್ರೆ ಸಾಲದು. ನಾವು ಇಂಥ ಅಕೃತ್ಯವನ್ನ, ಇಂಥ ದುಷ್ಕೃತ್ಯಗಳನ್ನ ಖಂಡಿಸಲೇಬೇಕು. ಈ ತಾಲಿಬಾನ್ ಸರ್ಕಾರದ ಈ ಅಕೃತ್ಯವನ್ನ, ಹಿಂದೂಗಳಿಗೆ ಆಗ್ತಿರುವ ಅನ್ಯಾಯವನ್ನ ಪ್ರತಿಭಟಿಸಲೇಬೇಕು. ಕಾರಣ ಕೊಡಿ ACP ಅವರೇ. ಆ ಹುಡುಗರು ಏನಾದರೂ ರಂಗಮಂದಿರದಲ್ಲಿ ಘೋಷಣೆ ಕೂಗಿದ್ದಾರಾ? ನಿಮ್ಮಲ್ಲಿ ಅದಕ್ಕೆ ಸಾಕ್ಷಿ ಇದೆಯಾ? ಅವರು ಟಿಕೆಟ್ ಇಲ್ಲದೆ ಒಳಗೆ ನುಗ್ಗಿದ್ದಾರಾ ಅಥವಾ ರಂಗಮಂದಿರದ ಹೊರಗೆ ಏನಾದರೂ ಗಲಾಟೆ ಮಾಡಿದ್ದಾರಾ? ಹೇಳಿ. ಹಿಂದೂ ಕಾರ್ಯಕರ್ತರೇನು ನಾಟಕ ನೋಡಬಾರ್ದಾ? ಸಿನಿಮಾಕ್ಕೆ ಹೋಗಬಾರ್ದಾ? ಅವ್ರ ಮನೆಯಲ್ಲೇ ಕೂತಿರ್ಬೇಕಾ? ಯಾವುದೇ ಸಾಮಾಜಿಕ ಚಳವಳಿಯಲ್ಲಿ ಭಾಗವಹಿಸಬಾರ್ದಾ? ಹೇಳಿ ನೀವು. ಇದು ಪ್ರಜಾಪ್ರಭುತ್ವ ಅಥವಾ ಇನ್ನೇನಿದು? ಇದು? ಇದು ಯಾವ ರಾಷ್ಟ್ರ? ಇದು ಪಾಕಿಸ್ತಾನವಾ, ಬಾಂಗ್ಲಾದೇಶವಾ ಇದು? ಇದನ್ನು ನಾವು ಪ್ರಶ್ನೆ ಮಾಡ್ತೇವೆ, ಇದನ್ನು ಪ್ರತಿಭಟಿಸ್ತೇವೆ. ನಾನು ಹಿಂದೂ ಕಾರ್ಯಕರ್ತರಲ್ಲಿ ಒಂದು ಕರೆ ಕೊಡ್ತಾ ಇದ್ದೇನೆ. ನಾನು ಕರೆ ಕೊಡ್ಲಿಕ್ಕೆ ಏನು ದೊಡ್ಡ ಮನುಷ್ಯ ಅಲ್ಲ, ಆದರೆ ನೋವಿನಿಂದ ಹೇಳ್ತಾ ಇದ್ದೇನೆ. ಈ ಕೃತ್ಯದ ಬಗ್ಗೆ ನೀವು ರಾಜ್ಯಾದ್ಯಂತ ಖಂಡಿಸಬೇಕು, ಖಂಡಿಸಬೇಕು. ಹಿಂದೂ ಕಾರ್ಯಕರ್ತರಿಗೆ ನೆಮ್ಮದಿಯ ವಾತಾವರಣ ಇಲ್ಲದಿದ್ರೆ ನಾವು ಅದನ್ನು ನೋಡ್ತಾ ಕೂರಬಾರ್ದು. ಶಾಂತಿಯುತವಾಗಿ ಇದಕ್ಕೆ ಉತ್ತರವನ್ನು ಕೊಡಿ. ನಾವೇನು ಪೊಲೀಸ್ ಸ್ಟೇಷನ್ಗೆ ಬಂದು ಬೆಂಕಿ ಕೊಡುವ ದುಷ್ಕರ್ಮಿಗಳಲ್ಲ. ಇದೇ ಸರ್ಕಾರ, ಇದೇ ತಾಲಿಬಾನ್ ಸರ್ಕಾರ ಬೆಂಕಿ ಕೊಟ್ಟವರನ್ನ ಬಿಡಿಸಲಿಕ್ಕೆ ಹೋಗ್ಲಿಲ್ವಾ? ಬಿಡಿಸಿಲ್ವಾ? PFI ಅಥವಾ ಯಾವ್ದಾವ್ದು ಉಗ್ರಗಾಮಿ ಸಂಘಟನೆಗಳಿಗೆ ಅವರು ಅವರ ಮೇಲಿನ ಎಲ್ಲ ಮೊಕದ್ದಮೆಗಳನ್ನು ರದ್ದು ಮಾಡಲಿಲ್ವಾ?
ಮಂಗಳೂರಿನಲ್ಲಿ ಸುನೀಲ್ ಶೆಟ್ಟಿ ಅಂತ ಹೇಳುವ ಒಬ್ಬ ನಮ್ಮ ಕಾರ್ಯಕರ್ತ ಕೊಲೆಯಾದಾಗ ಅವನು ರೌಡಿ ಅಂದ್ರು. ಅದೇ ಮುಸ್ಲಿಂ ರೌಡಿ ಒಬ್ಬ ಕೊಲೆಯಾದಾಗ ಅವನ ಮನೆಗೆ ಹೋಗಿ ಕೂತ್ಕೊಂಡ್ರು. 25 ಲಕ್ಷ ರೂಪಾಯಿಗಳನ್ನ ಅವರಿಗೆ ಕೊಟ್ಟರು. ಅದೇ ಹಣದಲ್ಲಿ ದುಷ್ಕೃತ್ಯವನ್ನ ಮಾಡಲಿಕ್ಕೆ ಬಂದರು. ಅದೇ ಹಣವನ್ನು ಬಳಸಿ ಆ ಶೆಟ್ಟಿಯನ್ನ ಕೊಲೆ ಮಾಡಿದ್ರು. ನಾಚಿಕೆ ಆಗೋದಿಲ್ಲ ಈ ಸರ್ಕಾರಕ್ಕೆ? ನನ್ನ ಮನವಿ ಇದೊಂದೇ, ನಿನ್ನೆ ನಡೆದ ಪುನೀತ್ ಕೆರೆಹಳ್ಳಿ ಅವರ ಸ್ನೇಹಿತರ ಮೇಲೆ ನಡೆದ ದೌರ್ಜನ್ಯಕ್ಕೆ ನಾನು ತೀವ್ರವಾಗಿ ಖಂಡನೆ ಹೋಗ್ತೇನೆ. ತಕ್ಷಣ ಅವರಿಗೆ ಮಾಫಿ ಕೇಳಿ, ತಕ್ಷಣ ಕ್ಷಮೆ ಕೇಳಿ, ಅವರಿಗೆ ರಂಗಮಂದಿರದಲ್ಲಿ ಕೊಟ್ಟ ಹಣವನ್ನು ವಾಪಸ್ ಕೊಡಿ, ಅವರ ಮೊಬೈಲ್ಗಳನ್ನು ವಾಪಸ್ ಕೊಡಿ. ಇದಿಷ್ಟೇ ನಾನು ಹೇಳ್ತಾ ಇರೋದು. ಇದೆಲ್ಲ ನಮ್ಮ ಹಿಂದೂ ಕಾರ್ಯಕರ್ತರಿಗೆ ನಾನು ಈ ವಿಡಿಯೋ ಮೂಲಕ ಹೇಳ್ತಾ ಇದ್ದೇನೆ. ನಮಸ್ಕಾರ.